ಯಥರ್ವ, ಸ್ಕೂಲಿಗೆ ಹೋಗಿ ಬಂದೆ? ಏನು ಕಲಿಸಿದ್ರಪ್ಪ ಸ್ಕೂಲ್ನಾಗ?
ಕನ್ನಡ.
ಕನ್ನಡ ಕಲಿಸಿದ್ರಾ? ಹ್ಞೂ, ಮತ್ತು?
ಮತ್ತೇನು ಕಚ್ಚಿಲ್ಲ.
ಮತ್ತೇನು ಕಲಿಸ್ಲಿಲ್ವಾ? ಮತ್ತು ಇಷ್ಟು ಬೆಳಿಗ್ಗೆ ಹೋದವ್ನು ಇವಾಗ ಬಂದಿದೆಯಾ? ಹಾಂ, ಕನ್ನಡ ಅಷ್ಟೇ ಕಲಿಸ್ಬಿಟ್ರಾ? English, maths, 1 2 3, ಮತ್ತಿದು ಹಿಂದಿ. ಮತ್ತು ನಾನು ಆವಾಗಲೇ ಕೇಳಿದ್ರೆ ಹೇಳಿದಿ ಇಲ್ವಾ? ಹಾಂ.
ಕನ್ನಡ ಐತೆ.
ಕನ್ನಡ ಐತಾ? ಏನು ತಿನ್ನಕತ್ತೀಯಪ್ಪ? ಏನದು?
ಆ್ಯಪಲ್.
ಹ್ಞೂ, ಸ್ಕೂಲ್ನಾಗ ಆಟ ಆಡಿದ್ಯಾ? ಏನು ಆಟ ಆಡಿದಿ? ಹಾಂ, ಏನೇನು ಆಟ ಆಡಿದೆಪ್ಪ?
Bat ball.
Bat ball, ಮತ್ತು?
ಜಾರುಬಂಡಿ.
ಜಾರುಬಂಡಿ. ಹ್ಞೂ, ಆಮೇಲೆ?
Bat ball.
Bat ball. ಹ್ಞೂ, ಅಷ್ಟೇ?
ಅಷ್ಟೇ.
ಅಷ್ಟೇ. ಹ್ಞೂ, ಊಟ ಏನು ತೊಗೊಂಡೋಗಿದ್ದಿ ಸ್ಕೂಲ್ಗೆ?
ಇಡ್ಲಿ.
ಇಡ್ಲಿ. ಹ್ಞೂ, ನಮ್ಮ ಮನೆಗೆ ಯಾಕೆ ಬಂದಿ ನೀನು ಇವತ್ತು? ನಮ್ಮ ಮನೆಗೆ ಯಾಕೆ ಬಂದು?
ನಮ್ಮಪ್ಪ ಎಲ್ಲಿದ್ದಾರೆ, ಮಮ್ಮಿ ಇಲ್ಲೇ ಇದ್ದಾರೆ.
ಹೌದಾ? ಏನಾಗೈತಿ ನಿಮ್ಮ ಮಮ್ಮಿಗೆ?
ಕೆಮ್ಮು.
ಕೆಮ್ಮು, ಅದಕ್ಕೆ ಬಂದಿರೇನು? ಹಾಂ, ಬಂದಿಲ್ವಾ? ಬಂದಿಯಲ್ಲ ಮತ್ತೀಗ?
ನಾ ಮಾರ್ಕೆಟ್ ಹೋಗಿದ್ವಿ.
ಮಾರ್ಕೆಟ್ಗೆ ಹೋಗಿದ್ರ? ಏನು ತರಕ?
ಆ್ಯಪಲ್, ಪಿಕ್ಚರ್ ಶಾಪಿಸ್ ಇಲ್ಲ.
ಹೌದಾ?
ಶಾಪಿಸ್ ಇಲ್ಲ ಅದು.
ಹ್ಞೂ.
5 ರೂಪಾಯಿ ಆಯಿತು.
ಹೌದಾ? ಹ್ಞೂ.
ಬರೀ ಕುಕ್ಕರ್ ಹಚ್ಚುತ್ತಂತೆ, ಪಿಕ್ಚರ್ ಇಲ್ಲ.
ಬಿಸ್ಕೆಟ್ ಇಲ್ವಾ?
ಐತೆ.
ಆಯ್ತಾ? ಹ್ಞೂ ಹ್ಞೂ.
ಪ್ಯಾಕ್ ಪಪ್ಪಾಯ ಕಲರ್ ಐತೆ. ಯಾಕೆ ಪಟಾಕಿ ಓದ್ತಾ ಇಲ್ಲ?
ಹ್ಞೂ.
ಪಟಾಕಿ ಯಾಕೆ ಓದ್ತಾ ಇಲ್ಲ?
ಏನು?
ಪಟಾಕಿ.
ಪಟಾಕಿ? ದೀಪಾವಳಿ ಹಬ್ಬ ಮುಗೀತು.
ಯಾಕೆ?
ದೀಪಾವಳಿ ಮುಗೀತು, ಪಟಾಕಿನೂ ಮುಗೀತು. ಇವಾಗ ಹಾರಿಸ್ಬಾರ್ದು ಪಟಾಕಿನ.
ಯಾಕೆ?
ಹಬ್ಬದಾಗ ಅಷ್ಟೇ ಹಾರಿಸ್ಬೇಕು ಒಂದಿನ.
ಅಂತೀರ?
ಒಂದೇ ದಿನ.
ಸಾಯಂಕಾಲ ಬರ್ತೆ.
ಹ್ಞೂ, ಸಾಯಂಕಾಲ ಬರ್ತ್ಡೇ. ಯಾರ್ದು?
ಎಷ್ಟು?
ನಿನ್ನ ಬರ್ತಡೇ ಯಾವಾಗ?
ಇವತ್ತೇ.
ಇವತ್ತು ನಿನ್ನ ಬರ್ತಡೇನಾ? ಮತ್ತು ಮೊನ್ನೆ ಹಬ್ಬದಾಗ ಮಾಡ್ಸೈತಿ.
ಮಾಡಿಷ್ಟು.
ಹಬ್ಬದಾಗ ಮಾಡ್ತಲ್ಲ.
ಮಾಡ್ತಿತ್ತು.
ಹ್ಞೂ, ಆಯಿತು, ತಿನ್ನಪ್ಪ, ಬೇಗ ಬೇಗ ತಿನ್ನು. ಹಾಂ, ಹ್ಞೂ, ಇವ್ರು ಯಾರು ಇಲ್ಲದಾರಲ್ಲ?
ನವಕ್ಕ.
ಹಾಂ.
ನವಕ್ಕ.
ನವಕ್ಕನ? ಹ್ಞೂ, ಯಾರಕ್ಕ ಆಕಿ?
ನವಕ್ಕ, ನವಕ್ಕನೇ.
ನಿಮ್ಮಕ್ಕನ? ನಿಮ್ಮಕ್ಕನ, ನಮಿತಾರಕ್ಕನ?
ನಮಿತ ನವಕ್ಕ.
ನಮಿತಾ ನವಕ್ಕ. ಹ್ಞೂ, ಯಕ್ಷಿತ್ ಯಾರು?
ನಾನು ಮಕ್ಷಿ. ನಾ ತಮ್ಮೂರು, ನನ್ನ ಮನ್ನ.
ಹೌದಾ? ಅವನ ತಮ್ಮ, ನೀನು ಅಣ್ಣ. ಹ್ಞೂ ಹ್ಞೂ, ಆಯಿತು, ತಿನ್ನು.